Back to my another vlog, dear friends. ನಾನು ಈಗ ಹೇಳಿದ್ನಲ್ಲ, ಹೊಳೆ ನರಸೀಪುರ ಐಶ್ವರ್ಯ ಬೋಟಿಕ್, ಕೋಟೆ ಮಾರಮ್ಮನ ದೇವಸ್ಥಾನದ ಹತ್ರ ಸಂಕ್ರಾಂತಿ ಹಬ್ಬಕ್ಕೆ ಆಫರ್ ಇದೆ ಅಂತ ಹೇಳಿದ್ನಲ್ಲ, ಹಾಗೆ ಹೊಸ ಕಲೆಕ್ಷನ್ನು ಕೂಡ ಬಂದಿದೆ ನೋಡಿ. ಆವಾಸ್ ಕಂಪ್ನಿದು ತುಂಬ ಚೆನ್ನಾಗಿದೆ ನೋಡಿ. ಸೊ ನಾನು ಹಾಗೆ ನಿಮಗೆ ಒಂದೊಂದನ್ನೇ ತೋರಿಸ್ತೀನಿ. ಇದು ಕಲರ್ಸು ಮತ್ತು ಸೈಜಸ್ಸು ಅವೈಲೇಬಲ್ ಇದೆ. ಸೊ ಈಗ ನಾನು ಒಂದೊಂದೇ ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಕಲರ್ಸು ಮತ್ತು ನಿಮಗೆ ಸೈಜಸ್ಸು ಅವೈಲೇಬಲ್ ಇದೆ. ಇದು ಆವಾಸ್ ಕಂಪ್ನಿದು ಈಗ ನ್ಯೂ ಕಲೆಕ್ಷನ್ ಬಂದಿರೋದು ಫ್ರೆಂಡ್ಸ್, ನಿಮಗೆ ತುಂಬ ಚೆನ್ನಾಗಿದೆ. ಸೊ ನೀವು ಆಫರ್ ಅಂತ ಏನಾದರೂ ಇಲ್ಲಿಗೆ ವಿಸಿಟ್ ಕೊಟ್ಟರೆ ಇದನ್ನು ಕೂಡ, ಈ ಕಲೆಕ್ಷನ್ನು ಕೂಡ ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇದು ಸಂಕ್ರಾಂತಿ ಹಬ್ಬಕ್ಕೆ ನ್ಯೂ ಕಲೆಕ್ಷನ್ನು ಬಂದಿರೋದು, ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ತುಂಬ ಚೆನ್ನಾಗಿದೆ. ಕಲರ್ಸ್ ಅಂತೂ ತುಂಬ ವೆರೈಟಿ ಆಫ್ ಕಲರ್ಸ್ ಇದೆ ನೋಡಿ ಫ್ರೆಂಡ್ಸ್. ಓಕೆ, ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching, friends.